ಮತ್ತೊಂದು ಮಹಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಆತಂಕಕಾರಿ ಸುದ್ದಿ ಇದು. ಬೆಂಗಳೂರಲ್ಲಿ ನಡೀತಾ ಇದೆಯಾ ಮಕ್ಕಳ ಮತಾಂತರ ಅನ್ನುವಂತ ಅನುಮಾನ ಕಾಡ್ತಾ ಇದೆ. ಮಕ್ಕಳನ್ನ ಮತಾಂತರ ಮಾಡಿ ಕರೆದೊಯ್ದ ಆರೋಪ. ಪಶ್ಚಿಮ ಬಂಗಾಳ ಮೂಲದ ಕುಟುಂಬ ಮತಾಂತರ ಆರೋಪ. ಕಳೆದ ಹದಿನಾಲ್ಕು ವರ್ಷಗಳ ಹಿಂದೆ ಮತಾಂತರ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರಲ್ಲಿ ಹಾಗಾದ್ರೆ ಮಕ್ಕಳ ಮತಾಂತರ ಆಗ್ತಾ ಇದೆಯಾ? ಒಂದೂವರೆ ವರ್ಷದ ಹಿಂದೆ ಇಬ್ಬರು ಮಕ್ಕಳನ್ನ ಕರೆದೊಯ್ದಿದ್ದ ಮಹಿಳೆ, ಮಕ್ಕಳಿಗೆ ಓದಿಸೋದಾಗಿ ಕರೆದೊಯ್ಯಲಾಗಿತ್ತು ಮಂಜು ಎಂಬ ಮಹಿಳೆಯಿಂದ. ಕಮಲ ಎಂಬುವರ ಮಕ್ಕಳನ್ನ ಮಂಜು ಅನ್ನುವಂತಹ ಮಹಿಳೆ ಓದಿಸ್ತೀನಿ ಅಂತ ಕರೆದೊಯ್ದಿದ್ಲು. ಪೋಷಕರ ಒಪ್ಪಿಗೆ ಇಲ್ಲದೆ ಇದ್ರು ಮಕ್ಕಳನ್ನ ಮಂಜು ಕರೆದೊಯ್ದಿದ್ಲು. ಹದಿನೆಂಟು ವರ್ಷದ ಮಗಳು ಹಾಗೆ ಐದು ವರ್ಷದ ಬಾಲಕಿ ಇಬ್ಬರನ್ನ ಸಹ ಓದಿಸ್ತೀನಿ ಅಂತ ಮಂಜು ಅನ್ನುವಂತಹ ಮಹಿಳೆ ಕರೆದುಕೊಂಡು ಹೋಗಿರ್ತಾಳೆ. ಪಶ್ಚಿಮ ಬಂಗಾಳ ಮೂಲದ ಕುಟುಂಬ ಮತಾಂತರ ಮಾಡಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಹದಿನಾಲ್ಕು ವರ್ಷದ ಹಿಂದೆ ಮತಾಂತರ ಮಾಡಿರುವಂತ ಆರೋಪ ಕೇಳಿ ಬರ್ತಾ ಇದೆ.
ನಾಲ್ಕು ತಿಂಗಳಿನಿಂದ ಮಕ್ಕಳ ಜೊತೆ ಮಾತನಾಡಿಸಿರ್ಲಿಲ್ಲ. ಈಗ ಮಕ್ಕಳು ಬೇಕು ಅಂತ ತಾಯಿ ಕಮಲ ಪಟ್ಟು ಹಿಡಿದಿದ್ದಾರೆ. ವಿಧಾನಸೌಧ ಪೊಲೀಸರ ನೆರವಿನಿಂದ ಈಗ ಮಕ್ಕಳು ಕೂಡ ಪತ್ತೆಯಾಗಿದ್ದಾರೆ. ಇಬ್ಬರು ಮಕ್ಕಳು ಕೂಡ ಪೋಷಕರ ಜೊತೆ ತೆರಳೋದಕ್ಕೆ ಇಷ್ಟ ಇಲ್ಲ ಅಂತಿದ್ದಾರೆ. ಮಕ್ಕಳಿಗೆ ಬೆದರಿಕೆ ಹಾಕಿ ಅವರನ್ನ ಇರಿಸ್ಕೊಂಡಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಮೂರು ಲಕ್ಷ ಕೊಟ್ರೆ ಮಕ್ಕಳನ್ನ ಬಿಡೋದಾಗಿ ಬೆದರಿಕೆ ಹಾಕಿರುವಂತಹ ಆರೋಪ. ಸದ್ಯ ಅಪೇಕ್ಷಾ ಎಂಬ ಎನ್ ಜಿ ಒ ವಶದಲ್ಲಿದ್ದಾರೆ ಇಬ್ಬರು ಮಕ್ಕಳು. ಅಪೇಕ್ಷಾ ಎಂಬ ಎನ್ ಜಿ ಒನಲ್ಲಿ ಈ ಮಂಜು ಕೂಡ ಕೆಲಸ ಮಾಡ್ತಾ ಇರೋದು, ಈ ಮಕ್ಕಳನ್ನ ಕರೆದುಕೊಂಡು ಹೋದಂತಹ ಮಹಿಳೆ. ಸದ್ಯ ಇಬ್ಬರು ಮಕ್ಕಳನ್ನ ಎನ್ ಜಿ ಒ ವಶಕ್ಕೆ ಪೊಲೀಸರು ಒಪ್ಪಿಸಿದ್ದಾರೆ.
ಇಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬರ್ತಾರೆ ಬೆಂಗಳೂರಿಗೆ. ಯಾರೋ ಮಂಜುಳಾ ಅಂತ ಕರ್ಕೊಂಡು ಬಂದು ಒಂದು ಆರು ತಿಂಗಳು ಕರೆಕ್ಟಾಗಿ ಮೊಬೈಲಲ್ಲಿ ವೀಡಿಯೋ ಕಾಲ್ಸ್ ಎಲ್ಲ ತೋರಿಸ್ತಾರಂತೆ, ಚೆನ್ನಾಗಿದ್ದಾರೆ ನಿಮ್ಮ ಮಗು ಎಲ್ಲ ಅಂತ. ಒಂದು ಸತಿ ಇವ್ರು ನೋಡ್ತಾರೆ, ಇದು ಏಟೆಲ್ಲ ಬಿದ್ದಿರುತ್ತೆ ಮಗುಗೆ. ಆ ಟೈಮಲ್ಲಿ ನಾ ಇಲ್ಲ, ನನ್ನ ಮಗು ಚೆನ್ನಾಗಿ ನೀವು ನೋಡ್ತಾ ಇಲ್ಲ, ಫಸ್ಟ್ ಆಫ್ ಆಲ್ ತೊಗೊಂಡೋಗಿ ಇಲ್ಲಿಗಲಾಗೆ ಕರ್ಕೊಂಡೋಗಿರೋದು, ಇವ್ರ ಪರ್ಮಿಷನ್ ಇಲ್ಲ, ಇವ್ರು ಇಲ್ಲಿ ಒಪ್ಪಿಗೆ ಎಲ್ಲಿ ಸೈನ್ ಎಲ್ಲಿ ಮಾಡಿಲ್ಲ ತೊಗೊಂಡೋಗಿ ಅಂತ, ಏನು ಅಡಾಪ್ಷನ್ ಏನು ಕೊಟ್ಟಿಲ್ಲ, ಹಾಗೇನೆ ತಗೋ ಕರ್ಕೊಂಡೋಗಿ ಆ ಮಂಜುಳಾ ಅಂತ ಕರ್ಕೊಂಡೋಗಿದ್ದಾರೆ. ಕರ್ಕೊಂಡು ಬಂದು ಒಂದೂವರೆ ವರ್ಷ ಆದಮೇಲೆ ಆರು ತಿಂಗಳು ಇವ್ರಿಗೆ ಇದು ತೋರಿಸಿದ್ರಂತೆ, ಎಲ್ಲ ವೀಡಿಯೋ ಕಾಲಲ್ಲಿ ತೋರಿಸ್ತಾರೆ. ಅದಾದಮೇಲೆ ಸ್ಟಾಪ್ ಮಾಡಿಬಿಡ್ತಾರೆ. ಅದರಿಂದ ಇವರು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ ಅಂತ ಮಂಜುಳಾ. ಮತ್ತೆ ಒಂದು ಸತಿ ಏನು ಮಾಡ್ತಾರೆ, ಫೋನ್ ಮಾಡಿ ಮೂರು ಲಕ್ಷ ರೂಪಾಯಿ ನೀವು ಕೊಟ್ಟರೆ ನಿಮ್ಮ ಮಗಳಿಗೆ ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಮಂಜು ಅವ್ರು ಕರ್ಕೊಂಡು ಹೋಗಿರೋದು ಮಂಜು ಎನ್ ಜಿ ಒ ಏನು ಎಂಥದ್ದು ಇಲ್ಲ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇದೇನಿದು ಮತಾಂತರದ ಕತೆ? ಈ ಮಕ್ಕಳನ್ನ ಹೇಗ್ ಕರ್ಕೊಂಡು ಹೋದ್ರು, ಯಾವಾಗ ಕರ್ಕೊಂಡು ಹೋದ್ರು, ಯಾವಾಗ ಮತಾಂತರ ಮಾಡಿದ್ದಾರೆ, ಯಾಕೆ ಇಂತಹ ಒಂದು ಆರೋಪ ಕೇಳಿ ಬರ್ತಾ ಇರೋದು?
ಕಳೆದ ಎರಡ್ ಸಾವಿರದ ಒಂಬತ್ತು ಅಂದ್ರೆ ಸುಮಾರು ಹದಿನಾಲ್ಕು ವರ್ಷದ ಹಿಂದೆ ಪಶ್ಚಿಮ ಬಂಗಾಳ ಮೂಲದಿಂದ ಈ ಕಮಲಾ ಎಂಬಾಕೆ ಬೆಂಗಳೂರಿಗೆ ಬಂದಿರ್ತಾರೆ. ಅವರಿಗೆ.
ಹರೀಶ್, ತಮ್ಮ ಧ್ವನಿ ಸಮರ್ಪಕವಾಗಿ ತಲುಪ್ತಾ ಇಲ್ಲ, ಮತ್ತೆ ಸಂಪರ್ಕಿಸ್ತೀವಿ. ಸದ್ಯ ಮಕ್ಕಳು ಪತ್ತೆಯಾಗಿದ್ರು ಕೂಡ ಮಕ್ಕಳು ಪೋಷಕರ ಜೊತೆ ಬರೋದಕ್ಕೆ ಒಪ್ತಿಲ್ಲ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಅವರಿಗೆ ಬೆದರಿಕೆ ಒಡ್ಡಿದ್ದಾರೆ ಅನ್ನುವಂತಹ ಆರೋಪವನ್ನ ಪೋಷಕರು ಮಾಡ್ತಾ ಇದ್ದಾರೆ. ಈಗ ಇಬ್ರು ಮಕ್ಕಳನ್ನ ಎನ್ ಜಿ ಒ ವಶಕ್ಕೆ ಒಪ್ಪಿಸಿದ್ದಾರೆ. ನಿಜಕ್ಕೂ ಏನ್ ನಡೀತಾ ಇದೆ? ಮಕ್ಕಳ ಮತಾಂತರನ ಯಾಕಾಗಿ ಮಕ್ಕಳನ್ನ ಕರ್ಕೊಂಡು ಹೋದ್ರು? ಯಾಕೆ ಅವ್ರನ್ನ ನಂತರ ಏನಾದ್ರೂ ಬ್ರೇನ್ ವಾಶ್ ಮಾಡಿಸಲಾಯ್ತಾ? ಪೋಷಕರೊಂದಿಗೆ ಮಾತನಾಡೋದಕ್ಕೆ ಅವರ ಜೊತೆಗೆ ಬರೋದಕ್ಕೆ ಅವರು ರೆಡಿ ಇಲ್ಲ ಅಂತಂದ್ರೆ ಏನ್ ನಡೀತಿದೆ ಅನ್ನೋದು ಈಗ ಕುತೂಹಲ ಮೂಡಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.